ಒಂದು ಕೈ ಜಾರಿತನ್ನುವಾಗ ಇನ್ನೊಂದು ಕೈಯಲ್ಲಿ ಸಿಕ್ಕಿತ್ತು. ಚೆಂಡು ಮೇಲೆದ್ದಾಗ ಅಶೋಕ್ ಪೂಜಾರಿ ಅವರಿಗೆ ಕೋಟೇಶ್ವರ ಸಹಕಾರ ಸಂಘದ ಅಧ್ಯಕ್ಷನಾಗಲಿಲ್ಲ ಒಂದು ಮನಸ್ಸಿನಲ್ಲಿತ್ತು. ಆದರೆ ಬೀಜಾಡಿ ಮೀನುಗಾರರ ಸಹಕಾರ ಸಂಘದ ಅಧ್ಯಕ್ಷರಾದರೆ ನೀವು ಯಾವುದಾದ್ರೊಂದು ಸ್ಥಾನ ಸಿಕ್ಕಿದೆ. ಕೆಲವೊಮ್ಮೆ ಆಕಸ್ಮಿಕ ಸ್ಥಾನ ಸಿಗ್ತದೆ, ಆದರೆ ಆ ಅಂತಸ್ತಿಗೆ ಬೆಳೆಯುವಂಥ ಪ್ರಯತ್ನ ನಾವು ಮಾಡಬೇಕಾಗ್ತದೆ. ಸ್ಥಾನಕ್ಕೂ ಅಂತಸ್ತಿಗೂ ಬಹಳ ವ್ಯತ್ಯಾಸ ಇರ್ತದೆ. ಮೀನುಗಾರಿಕೆ ಸಚಿವನಾಗಿ ಕೆಲಸ ಮಾಡುವಂಥದ್ದು ನನಗೊಂದು ಅವಕಾಶ ಇತ್ತು. ನಾನು ಅದನ್ನೇ ಆಲೋಚನೆ ಮಾಡಿದೆ. ನಾನು ಮೀನುಗಾರರಲ್ಲ, ಅಶೋಕ್ ಪೂಜಾರು ಸ್ವತಃ ಮೀನುಗಾರರಲ್ಲ, ಆದರೆ ಮೀನುಗಾರರ ಬಗ್ಗೆ ಆಸಕ್ತಿಯನ್ನು ವಹಿಸೋದು ಕೆಲಸ ಮಾಡುವಂಥದ್ದು ಭಾಳ ಮುಖ್ಯ. ಅದರಲ್ಲಿ ಸಚಿವನಾಗಿದ್ದಾಗ ಪ್ರಥಮ ಮಹಿಳಾ ಮೀನುಗಾರರಿಗೆ ಒಂದು ವ್ಯಾನನ್ನು ಕೊಡುವಂಥ ಕಾರ್ಯಕ್ರಮ ಆಗೋದು. ಮೀನುಗಾರಿಕಾ ಬಂದರಿನಿಂದ ಮಾರುಕಟ್ಟೆಗೆ ಮೀನನ್ನು ತರಲಿಕ್ಕೆ ಒಂದು ವ್ಯಾನನ್ನು ಕೊಡುವಂಥ ಕಾರ್ಯಕ್ರಮಕ್ಕೆ ಪ್ರಥಮ ವ್ಯಾನನ್ನು ಕೊಟ್ಟದ್ದು ಮೀನುಗಾರಿಕೆ ಬೀಜಾಡಿ ಮೀನುಗಾರ ಸಹಕಾರ ಸಂಘಕ್ಕೆ. ನಾನು ಅದನ್ನು ಬಂದು ಉದ್ಘಾಟನೆ ಮಾಡಿದಂಥ ನೆನಪು ಇವತ್ತು ಇದೆ ನನಗೆ. ಆದ್ದರಿಂದ ನಮಗೆ ಅವಕಾಶ ಸಿಗ್ತದೆ, ಅದನ್ನೇ ಹೇಳಿದೆ ಆಕಸ್ಮಿಕ. ಆದರೆ ಶಾಶ್ವತವಾಗಿ ಮನಸ್ಸಿನಲ್ಲಿ, ಜನರ ಮನಸ್ಸಿನಲ್ಲಿ ಉಳ್ಕೊಳ್ಬೇಕಾದ್ರೆ ನಾವೇನಾದರೂ ಕೆಲಸವನ್ನು ಮಾಡಿ, ಎಷ್ಟು ದಿವಸಗಳ ಕಾಲ ಅಧಿಕಾರದಲ್ಲಿದ್ದೇನೆ ಮುಖ್ಯ ಅಲ್ಲ, ಏನನ್ನ ಮಾಡಿದ್ದೇನೆ ಅನ್ನುವಂಥದ್ದು ಜನರು ನೆನಪಿಟ್ಕೊಳ್ಬೇಕಲ್ಲ, ಅದು ಭಾಳ ಮುಖ್ಯ. ಅದಕ್ಕೋಸ್ಕರ ನಿಮಗೆ ಇನ್ನೊಂದು ಎರಡೂವರೆ ವರ್ಷ ಕಾಲ ಅವಕಾಶ ಇದೆ, ಸರ್ಕಾರ ಇದೆ. ಸರ್ಕಾರ ಇದ್ದಾಗ ಮೀನುಗಾರಿಕಾ ಸಚಿವರು ಮತ್ತು ಕಾರ್ಯದರ್ಶಿಯವರು ಎಲ್ಲರ ಸಂಪರ್ಕವನ್ನು ಮಾಡಿ ಇನ್ನೂ ಹೆಚ್ಚಿನ ಸೌಲಭ್ಯವನ್ನು ತರಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಬೇಕಾಗ್ತದೆ. ಆದರೆ ನಾನು ಮಂತ್ರಿಯಾಗಿದ್ದಾಗ ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಮತ್ತು ಫಿಶರೀಸ್ ಫೆಡರೇಷನ್ ಎಲ್ಲ ಮುಳುಗ್ತಾ ಇತ್ತು. ಒಂದು ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಡಿ ಸಿ ಸಿ ಬ್ಯಾಂಕಿಂದ ಅವತ್ತು ಆ ಕಾಲದಲ್ಲಿ ಎಂಬತ್ತೈದು ಲಕ್ಷ ಸಾಲ ಬಡ್ಡಿ ಸೇರಿ ಇತ್ತು. ಅದನ್ನು ಎಲ್ಲ ಆಸ್ತಿಯನ್ನು ಆಕ್ಷನಿಗೆ ತಂದಿದ್ದರು. ಸಂಪೂರ್ಣ ಹಣವನ್ನು ಸರ್ಕಾರದಿಂದ ಕಟ್ಟಿಸಿ ಅದನ್ನು ಉಳಿಸಿದೆ. ಅದರೊಟ್ಟಿಗೆ ಮೀನುಗಾರಿಕೆ ಮನೆಗಳು ಉದ್ದೇಶ ಒಂದು ಐದು ಸಾವಿರ ಒಂದೇ ವರ್ಷ ಕೊಟ್ಟು ಬಿಟ್ಟೆ. ಯಾಕಂದರೆ ಇಲ್ಲಿದ್ರೆ ಇನ್ನೂರು ಮನೆ ಬರ್ತೈತೆ ಇಡೀ ರಾಜ್ಯಕ್ಕೆ. ಐದು ಸಾವಿರ ಮನೆಯನ್ನು ಕೊಟ್ಟೆ. ಆಗ ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನಿಗೆ ಒಂದು ಆದಾಯ ಬರಲಿ ಅನ್ನೋ ಉದ್ದೇಶದಿಂದ ಆ ಮನೆಗಳನ್ನು ಕಟ್ಟುವಂಥ ಜವಾಬ್ದಾರಿ ಫಿಶರೀಸ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಕೊಟ್ಟು ಅದಕ್ಕೆ ಪರ್ಸೆಂಟೇಜ್ ಒಂದು, ಈಗ ಬೇರೆ ರೀತಿ ಪರ್ಸೆಂಟೇಜು ಅದಕ್ಕೆ ಮೀನುಗಾರಿಕೆ ಸ ಡೆವಲಪ್ಮೆಂಟ್ ಕಾರ್ಪೊರೇಷನಿಗೆ ಸಿಕ್ಕುವಂಥ ವ್ಯವಸ್ಥೆ ಮಾಡಿ ಇವತ್ತು ಸಹ ಒಳ್ಳೆ ರೀತಿಯಲ್ಲಿ ಸದೃಢವಾಗಿ ಅಭಿವೃದ್ಧಿಯಾಗಿದೆ. ಅದು ಯಾವಾಗಲೂ ನಾವು ಏನನ್ನು ಮಾಡಿದ್ದೇವೆ ಅನ್ನುವಂಥದ್ದು ಶಾಶ್ವತ ಉಳಿಬೇಕಾಗ್ತದೆ. ಮೀನುಗಾರರಿಗೆ ಕೊಟ್ಟಂಥ ನೀಲಿ ಬಾಕ್ಸನ್ನು ಕೊಡ್ತಲ್ಲ, ಮೊದಲು ಬುಟ್ಟಿಯಲ್ಲಿ ತಗೊಂಡು ಹೋಗ್ತಾರೆ. ಇಂಥ ಕಾರ್ಯಕ್ರಮವನ್ನು ಸ್ವಲ್ಪ ಹೆಚ್ಚು ಅವ್ರು, ಯಾಕಂದರೆ ನನಗೆ ಮೀನುಗಾರಿಕೆ ಗೊತ್ತಿರಲಿಲ್ಲ, ನನ್ನೊಟ್ಟಿಗೆ ಇದ್ದಂಥ ಮೀನುಗಾರರನ್ನು ವಿಧಾನಸೌಧದಲ್ಲಿ ನನ್ನ ಕಚೇರಿ ಕರೆದು ಅವ್ರ ಹತ್ರ ಕೂತು ಚರ್ಚೆ ಮಾಡಿದ್ದೀನಿ. ನನಗೆ ಹೊಸ ಹೊಸ ಯೋಜನೆಗಳು ಏನಂತ ಗೊತ್ತಾಯಿತು. ಯಾಕಂದರೆ ನಮ್ಮಲ್ಲಿ ಯೋಚನೆಗಳಿರ್ತದೆ, ಯೋಚನೆಗಳು ಜಾರಿಗೆ ಬಂದಾಗ ಮಾತ್ರ it's it's visible, ಜನರಿಗೆ ಕಾಣುವಂಥದ್ದು ಆಗ್ತದೆ. ಬಿಟ್ಟರೆ ನಿಮ್ಮ ಮನಸ್ಸಿನಲ್ಲಿ ನಾ ಹೀಗೆ ಮಾಡ್ಕೊಂಡು ಇರಬೇಕು ಅನ್ನುವಂಥದ್ದು ಮನಸ್ಸಿನಲ್ಲಿದ್ದರೆ ಸಾಕಾಗೋದಿಲ್ಲ. ಅದನ್ನು ಜಾರಿಗೆ ತಂದಾಗ, ಅದು ಅವರಿಗೆ ಮುಟ್ಟಿದಾಗ ಮಾತ್ರ ಅವರಿಗೆ ಮನಸ್ಸಿಗೆ ತೃಪ್ತಿ ಆಗ್ತದೆ. ಅದಕ್ಕೋಸ್ಕರ ನಿಮ್ಮ ಕೆಲಸ ಎದ್ದು ಕಾಣೋದು ಯಾವಾಗ ಅಂತೇಳಿದರೆ, ನೀವು ಮಾಡಿದ ಕೆಲಸವನ್ನು ನೋಡಿ ಮಾತ್ರ ಬಿಟ್ಟರೆ, ಎಷ್ಟು ವರ್ಷಗಳ ಕಾಲ ನೀವು ಎರಡೂವರೆ ವರ್ಷಗಳ ಕಾಲ ಅಧಿಕ ಅಧ್ಯಕ್ಷ ಅಧ್ಯಕ್ಷರಾಗಿದ್ದೀರಲ್ಲ, ಅದರಿಂದ ಶಕ್ತಿ ಇದೆ. ಯಾಕಂದರೆ ನಿಮಗೆ ಕೋಟೇಶ್ವರ ಸಹಕಾರಿ ಸಂಘದ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿದ್ದೀರಿ. ಸಹಕಾರಿ ಸಂಘ ಅಂತೇಳಿದರೆ ಅದರಲ್ಲಿ ನಾನು ಎಲ್ಲವರಿಗೂ, ಎಲ್ಲವರು ನನಗೂ, ನಾವೆಲ್ಲರೂ ಹೊಂದ ಹೊಂದಾಣಿಕೆಯಿಂದ. ಅದರಲ್ಲಿ ಶುರುವಿಗೆ ಪಕ್ಷ ರಾಜಕೀಯ ಇರಲಿಲ್ಲ, ಅದು ಬದಲಾವಣೆಯಾಗಿದೆ ಈಗ. ಯಾಕಂದರೆ ಎಲ್ಲ ಹಂತದಲ್ಲೂ ರಾಜಕೀಯವನ್ನು ಬೆಳೆಸ್ಲಿಕ್ಕೆ ಶುರು ಮಾಡಿದ ಮೇಲೆ ಈಗ ಎಲ್ಲದರಲ್ಲೂ ರಾಜಕೀಯ ಬಂದ್ ಆಗಿದೆ. ಅದನ್ನು ಬೇಡ ಅಂತ ಹೇಳಿದ್ರು ಕೇಳುವುದಿಲ್ಲ, ನಾವು ಬೇಡ ಅಂದ್ರೆ ಸಹ ಇನ್ನೊಬ್ಬರು ಅದನ್ನು ಒಪ್ಪೋದಿಲ್ಲ. ಅದಕ್ಕೋಸ್ಕರ ಒಂದು ಸಲ ಆಯ್ಕೆಯಾದ ಮೇಲೆ ಅಲ್ಲಿ ಕೆಲಸ ಮಾಡುವಾಗ ಪಕ್ಷಭೇದವನ್ನು ಮರೆತು ಮಾಡಬೇಕಾದಂಥದ್ದು ನಮ್ಮ ಜವಾಬ್ದಾರಿ ಆಗ್ತದೆ ಅನ್ನುವಂಥದ್ದು ನಮ್ಮ ಪ್ರಯತ್ನ. ಯಾಕಂದರೆ ನಾವಲ್ಲಿ ಬಂದಂಥದ್ದು ನಮ್ಮ ಪಕ್ಷ ಬೆಳೆಸಲಿಕ್ಕೆಲ್ಲ, ನೀವು ಮಾಡಿದ ಕೆಲಸ ಮೇಲೆ ಪಕ್ಷ ಬೆಳೆಸಿ. ಆದರೆ ನಿಮ್ಮ ಗೊಂದಲದಲ್ಲಿ ಜನರಿಗೆ ಸಮಸ್ಯೆ ಆಗಬಾರ್ದು ಅಂತ ನಾವು ನೋಡ್ಕೊಳ್ಬೇಕಾಗ್ತದೆ. ಅದು ಭಾಳ ಮುಖ್ಯ ಆಗ್ತದೆ. ಜನರಿಗೆ ನಾವು ಯಾವುದೇ ಹುದ್ದೆಯಲ್ಲಿದ್ದಾಗ ಅವರಿಗೆ ಏನನ್ನು ತಲುಪಿಸಬೇಕು ಅದನ್ನು ತಲುಪಿಸುವಂಥ ಕೆಲಸ ನಾವು ಮಾಡಿದರೆ ಮಾತ್ರ ನಾವು ಮಾಡಿದ ಜನರಿಗೆ ಗೊತ್ತಾಗ್ತದೆ. ಆನಂದ್ ಅವರು ಗಿಳಿಯಾರವರು ಹೇಳಿದಿರಿ, ನಾನು ದೊಡ್ಡವನಲ್ಲ ಅಂತ, ಕಡೆಗೆ ಐದು ಬೆರಳಿನ ಲೆಕ್ಕವನ್ನು ಹೇಳಿದಿರಿ. ಆದರೆ ಯಾರು ದೊಡ್ಡವರಲ್ಲ, ಯಾರು ಸಣ್ಣವರಲ್ಲ ಇದರಲ್ಲಿ. ಆದರೆ ಕೆಲಸ ಮಾಡಿದ ಮೇಲೆ ದೊಡ್ಡವರಾಗ್ತಾರೆ, ಕೆಲಸ ಮಾಡದಿದ್ದರೆ ಸಣ್ಣವರಾಗ್ತಾರೆ, ಅಷ್ಟೇ ವ್ಯತ್ಯಾಸ. ಕೆಲಸ ಮಾಡಿದರು ವ್ಯಕ್ತಿತ್ವ ಬೆಳೀತದೆ. ಯಾ ಅದನ್ನೇ ಹೇಳಿದೆ ನಾಗ, ಸ್ಥಾನಕ್ಕೂ ಅಂತಸ್ತಿಗೂ ಬಹಳ ವ್ಯತ್ಯಾಸ ಇದೆ. ನೀವು ಗಳಿಸಿದ ಸ್ಥಾನದಲ್ಲಿ ಕೆಲಸವನ್ನು ಮಾಡಿದರೆ ನೀವು ಆ ಅಂತಸ್ತಿಗೆ ಬೆಳೀತೀರಿ, ಯಾರಾದರೂ ಅಷ್ಟೇ. ಆಗ ನಿಮ್ಮನ್ನು ಗುರುತಿಸುವಂಥ ಕೆಲಸ ಆಗ್ತದೆ ಬಿಟ್ಟರೆ, ಆದರೆ ಇವತ್ತು ಗುರುತಿಸುವಂಥ ಕೆಲಸ ಹೋಗಿದೆ, ಬದಲಾವಣೆಯಾಗಿದೆ, ವ್ಯವಸ್ಥೆ ಬದಲಾದ್ರಿಂದ ನಾವು ಅದನ್ನು ದೂಷಿಸಿ ಪ್ರಯೋಜನ ಇಲ್ಲ. ಆದರೆ ನಮ್ಮ ಕೆಲಸವನ್ನು ಮರಿಬಾರ್ದು ಅನ್ನುವಂಥದ್ದು ನಾವೆಲ್ಲೂ ಅರ್ಥವನ್ನು ಅದನ್ನು ನಾವು ನನಗಿಂತ ಕಿರಿಯರಾದ ಸ್ನೇಹಿತರಿಗೆ ಹೇಳ್ ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ ಅಶೋಕ್ ಪೂಜಾರಿ ಅವರಿಗೆ. ಯಾಕಂದರೆ ಅನುಭವ ಇದೆ, ಸಹಕಾರ ಸಂಘದಲ್ಲಿ ಮಾಡಿ ಅನುಭವ ಇದೆ, ರಾಜಕೀಯದಲ್ಲಿ ಕೆಲಸವನ್ನು ಮಾಡುವಂಥ ಅನುಭವ ಇದೆ. ಆದರೆ ನಾನು ಯಾವ ರೀತಿಯಲ್ಲಿ ಬೆಳೀಲಿಕ್ಕೆ ಪ್ರಯತ್ನವನ್ನು ಮಾಡ್ತೇನೆ, ಅದೇ ರೀತಿಯಲ್ಲಿ ನನ್ನೊಂದಿಗಿದ್ದವರನ್ನು ಬೆಳೆಸೋ ಪ್ರಯತ್ನವನ್ನು ನಾವು ಮಾಡಬೇಕು. ಕೇವಲ ನಾನು ಬೆಳೆಯುವಂಥದ್ದಲ್ಲ, ನಾನು ಬೆಳೆದರೆ ಸಾಕಾಗೋದಿಲ್ಲ. ನೆಕ್ಸ್ಟ್ ಜನ್ರೇಷನ್ ಅಂತ ಒಂದು ಮುಂದಿನ ಪೀಳಿಗೆಗೆ ನಾವೇನು ನಮ್ಮ ದಾರಿಯನ್ನು ಹಾಕ್ಕೊಡ್ತೇವೆ. ನಾವು ಕೆಲಸ ಮಾಡಿದರೆ ಅದನ್ನು ನೋಡಿ ಅವರು ಕೆಲಸವನ್ನು ಮಾಡಲಿಕ್ಕೆ ಶುರು ಮಾಡ್ತಾರೆ. ನಾನೇ ಕೆಲಸವನ್ನು ಮಾಡಿದರೆ ನಿಮಗೆ ಉಪದೇಶವನ್ನು ಹೇಳಿದರೆ ನನ್ನನ್ನು ನೋಡಿದರೂ ಅವ್ರನ್ನು ನೀವು ಕೆಲಸ ಮಾಡೋದಿಲ್ಲ, ನಿಮ್ಮನ್ನು ನೋಡಿದರೆ ಇನ್ನೊಬ್ಬರು ಕೆಲಸ ಮಾಡೋದಿಲ್ಲ. ಅಂಥ ಪರಿಸ್ಥಿತಿ ನಿರ್ಮಾಣ ಆಗದಾಗಿ ನೋಡಿ ನಾವೆಲ್ಲರೂ ಒಂದಾಗಿ ಕೆಲಸವನ್ನು ಮಾಡಿದಾಗ ಸಾರ್ವಜನಿಕ ಜೀವನದಲ್ಲಿ ನಮ್ಮ ಉದ್ದೇಶ ಏನಿದೆ ಅದು ಈಡೇರ್ತದೆ. ಆದರೆ ಕೇವಲ ಸಾರ್ವಜನಿಕ ಜೀವನದಲ್ಲಿ ಇದ್ದೇವೆ ಎಷ್ಟು ವರ್ಷಗಳಿಗೆ, ನಾನಾಗಲೇ ಹೇಳಿದಾಗೆ ಅದು ಏನೂ ಪ್ರಯೋಜನ ಆಗೋದಿಲ್ಲ. ಅದಕ್ಕೋಸ್ಕರ ನೀವು ಈ ಹಿಂದೆ ಮಾಡಿದಂಥ ಕೆಲಸಕ್ಕೆ ಮುಂದುವರಿಸ್ಕೊಂಡು ಹೋಗಿ ಅದಕ್ಕಿಂತ ಹೆಚ್ಚು ಕೆಲಸವನ್ನು ಮಾಡಬೇಕಾಗ್ತದೆ. ಬಹಳ ಹೆಚ್ಚು ಕೆಲಸವನ್ನು ಮಾಡಿದಾಗ ಇನ್ನೊಂದು ಸಭೆ ಯಾವಾಗ ಅಧಿಕಾರವನ್ನು ಪದಗ್ರಹಣ ಮಾಡಿದಾಗ ಏನು ಸನ್ಮಾನ ಆಗ್ತದೆ, ಅಧಿಕಾರದಿಂದ ಹೊರಗೆ ಹೋಗ್ತಿರಲ್ಲ, ಇದಕ್ಕಿಂತ ದೊಡ್ಡ ಸನ್ಮಾನ ಆಗುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕಾಗ್ತದೆ. ಆಗ ನೀವು ನಿಜವಾಗಿ ಕೆಲಸವನ್ನು ಮಾಡಿದ್ದೀರಿ ಅನ್ನುವಂಥದ್ದು ಜನ ಒಪ್ಪಿದ್ದಾರೆ ಅಂತ. ಇವತ್ತು ನಿಮ್ಮ ಸ್ನೇಹಿತರು ಎಲ್ಲ ಒಪ್ಪಿದ್ದಾರೆ ನೀವು ಸ್ಥಾನವನ್ನು ಗಳಿಸಿದ್ದಕ್ಕೆ. ಮುಂದೆ ಅಧಿಕಾರದಿಂದ ಹಸ್ತಾಂತರ ಮಾಡುವಾಗ ನಿಮಗೇನು ಸನ್ಮಾನ ಮಾಡ್ತಾರೆ ಅದಕ್ಕೂ ನಾನು ಬರ್ತೀನಿ. ಆ ಅಷ್ಟು ಕೆಲಸವನ್ನು ನೀವು ಮಾಡಬೇಕಂತ ನಾನು ನಿಮ್ಮ ಹತ್ರ ಕೇಳಿಕೊಂಡು ನಿಮ್ಮೆಲ್ಲರಿಗೂ ಒಂದ್ಸರಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಜೈ.
ಸುಮಾರು ನಲವತ್ತು ವರ್ಷಗಳ ಹಿಂದೆ ನಾನು ಬೀಜಾಡಿ ಫಿಶರೀಸ್ ಶಾಲೆಯಲ್ಲಿ ವಾಲಿಬಾಲ್ ಆಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನ್ನ ಆತ್ಮೀಯರಾಗಿದ್ದ ಕಟ್ಗೆರೆ ಪ್ರೇಮಾನಂದ ಶೆಟ್ಟಿಯವರು ಆ ಶಾಲೆಗೆ ಬಂದು, ಅಶೋಕ್ ಒಂದು ಹತ್ತು ನಿಮಿಷ ಮಾತಾಡಬೇಕು, ಬರ್ತೀಯಾ ಸಮುದ್ರ ಹತ್ರ ಅಂತ ಕೇಳಿದರು. ಸರಿ ಅಂತ ಹೋದೆ. ಆವಾಗ ನನ್ನ ನಾಯಕರಾಗಿರ್ತಕ್ಕಂಥ ಪ್ರತಾಪ್ ಚಂದ್ರ ಶೆಟ್ಟಿಯವರು, ಮಲ್ಯಾಡಿ ಶಿವರಾಮ್ ಶೆಟ್ಟಿಯವರು ಅಲ್ಲಿ ಬಂದು ಕೂತ್ಕೊಂಡಿದ್ದರು. ಪ್ರತಾಪ್ ಚಂದ್ರ ಶೆಟ್ಟಿಯವರು ಒಂದು ಮಾತು ಹೇಳಿದರು, ಅಶೋಕ್ ನಮ್ಮ ಜೊತೆಗಿರ್ತೀಯ ನೀನು ರಾಜಕೀಯವಾಗಿ ಅಂತ ಹೇಳಿದರು. ನನಗೇನು ಅನುಭವ ಇಲ್ಲ, ಸಣ್ಣ ಪ್ರಾಯ. ಸರಿ ಸರ್ ಅಂತ ಹೇಳಿದೆ. ಅವತ್ತಿನಿಂದ ಇವತ್ತಿನ ತನಕವೂ ಸಹ ನನ್ನ ನಾಯಕರಾದ ಪ್ರತಾಪ್ ಚಂದ್ರ ಶೆಟ್ಟಿ ಅವರು ಏನು ಹಾಕಿಕೊಟ್ಟಿದ್ದ ದಾರಿ ಇವತ್ತಿನ ತನಕ ಅದೇ ದಾರಿಯಲ್ಲಿ ಸಾಗಿದ್ದೀನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ರಾಜಕೀಯವಾಗಿ ಸ್ಥಾನಮಾನ ಪಡೆಯೋದು, ಹಣ ಮಾಡುವುದು, ಕಾಂಟ್ರಾಕ್ಟ್ ಮಾಡುವುದು ನನಗೆ ಯಾವುದೂ ಸರಿಯಾಗಿ ಗೊತ್ತೇ ಆಗಲಿಲ್ಲ ಇಲ್ಲಿಯವರೆಗೂ ಸಹ. ನನಗೆ ಕೆಲವೊಂದು ಅವಕಾಶಗಳು ಬಂದರೂ ಸಹ ಅದು ಹೇಗೋ ತಪ್ಪಿ ಹೋಯಿತು, ಅದೂ ಸಹ ನನಗೆ ಗೊತ್ತಿಲ್ಲ ಹೇಗಂತ. ನನಗೊಂದೇ ಗೊತ್ತಿರೋದು, ನಾನು ಬೆಳಿಗ್ಗೆ ಎದ್ದಾಗ ನನಗೆ ಯಾರು ಸಹಾಯ ಕೇಳಿ ಬರ್ತಾರೆ, ಪೊಲೀಸ್ ಸ್ಟೇಷನಿಗೆ ಹೋಗಬೇಕಾ, ತಾಲೂಕು ಆಫೀಸಿಗೆ ಹೋಗ್ಬೇಕಾ, ಎ ಸಿ ಆಫೀಸಿಗೆ ಹೋಗ್ಬೇಕಾ, ಜನ ಏನು ಹೇಳ್ತಾರೆ ಅಲ್ಲಿ ಹೋಗುವುದು. ಅದನ್ನು ಬಿಟ್ಟು ನನಗೆ ಯಾವುದೂ ಗೊತ್ತೇ ಇಲ್ಲ. ಆ ಗೊತ್ತಾಗುವಾಗ ನನಗೆ ಐವತ್ತೈದು ವರ್ಷ ಕಳೆದು ಹೋಗಿದೆ. ಏನೋ ಗೊತ್ತಿಲ್ಲ, ನಾನೊಂದು ಭಾವನಾತ್ಮಕವಾದ ಜೀವಿ. ಯಾರು ಏನೇ ಹೇಳಿದರೂ ಸರಿ ಬಿಡಿ, ನಂದೇ ತಪ್ಪಾಯಿತು ಅಂತ ಹೇಳ್ಕೊಂಡು ಹೋಗ್ತಾ ಇದ್ದೆ. ನೇರವಾಗಿ ಅಲ್ಲೇ ನಾನು ಉತ್ತರವನ್ನು ಕೊಟ್ಟು ಬಂದಿದ್ದರೆ ಇವತ್ತು ರಾಜಕೀಯವಾಗಿ ಎಲ್ಲೋ ಮೇಲ್ಮಟ್ಟದಾಗ ಇರ್ತಿದ್ದೇನೋ ಅನ್ನಿಸ್ತಾ ಇದೆ. ಕೆಲವೊಂದು ಸಂದರ್ಭದಲ್ಲಿ ತುಂಬ ನೋವಾಗಿದೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಕೋಣಿ ತಾಲೂಕ್ ಪಂಚಾಯತ್ ಚುನಾವಣೆಗೆ ನಿಲ್ಲತಕ್ಕಂಥ ಅವಕಾಶ ನಂಗೆ ಮಾಡಿಕೊಟ್ರು. ಅಲ್ಲಿ ಆ ಕ್ಷೇತ್ರದ ಜನರ ಪ್ರೀತಿ ವಾತ್ಸಲ್ಯದಿಂದ ಸೀನ್ ಪೂಜಾರಿ ಇಲ್ಲ ಇದ್ದಾರೆ, ದಿವಂಗತ ಹೇರಿಕುದ್ರ ಗಂಗಾಧರ್ ಪೂಜಾ ಶೆಟ್ಟಿಯವರು, ದಿವಾಕರಣ್ಣ ಇವರೆಲ್ಲ ನಾಯಕತ್ವದಲ್ಲಿ, ನಾರಾಯಣಾಚಾರ್ಯ ಇವರದೆಲ್ಲ ನಾಯಕತ್ವದಲ್ಲಿ ಅಲ್ಲಿ ನಾನು ಜಯಗಳಿಸಿದ್ದೇನೆ. ನನ್ನ ಜೊತೆಗೆ ಜಿಲ್ಲಾ ಪಂಚಾಯತಲ್ಲಿ ನಿಂತಂಥ ಜ್ಯೋತಿ ಪುತ್ರನು ಸಹ ಇಲ್ಲೇ ಇದ್ದಾರೆ, ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ. ಅದರ ನಂತರ ನನ್ನ ಕ್ಷೇತ್ರದಲ್ಲಿ ನಂಗೆ ಚುನಾವಣೆ ನಿಲ್ಲಕ್ಕೆ ಅವಕಾಶನೇ ಸಿಕ್ಕಿಲ್ಲ. ಆದರೂ ಸಮೇತ ಸಾಮಾನ್ಯ ಜನರ ಸೇವೆ ಮಾಡತಕ್ಕಂಥ ಆ ಗುಣ ನನ್ನ ತಂದೆಯವರಿಂದ ನಂಗೆ ಬಂದಿತ್ತು. ದಿವಂಗತ ಅಶೋಕ್ ಕುಮಾರ್ ಹೆಗಡೆಯವರು ಒಂದು ಮಾತು ಹೇಳ್ತಿದ್ರು, ಸಾಮಾಜಿಕವಾಗಿ ಎಲ್ಲ ಸಮಾಜದಲ್ಲೂ ಸಹ ಬಡವರಿದ್ದಾರೆ, ಅವರ ನೋವಿಗೆ ಸ್ಪಂದಿಸಿದಾಗ ಮಾತ್ರ ಈ ಸಾರ್ವಜನ ಸಾರ್ವಜನಿಕ ಬದುಕಿಗೆ ಒಂದು ಅರ್ಥ ಬರುತ್ತೆ ಅಂತ ಹೇಳಿದರು. ಯಾಕಂತ ಹೇಳಿದರೆ ಅಶೋಕ್ ಕುಮಾರ್ ಹೆಗಡೆಯವರು ಸಹ ಹಾಗೆ ದಿನ ಬೆಳಿಗ್ಗೆ ಆದರೆ ಜನಸೇವೆ ಜನಸೇವೆ ಅಂತ ಹೇಳಿ ತಿರುಗಾಡ್ತಿದ್ದ ಒಬ್ಬರು ವ್ಯಕ್ತಿ. ಅವರು ಇವತ್ತು ನಮ್ಮ ಜೊತೆಗಿಲ್ಲ. ಇದ್ದಿದ್ರೆ ಸಮೇತ ಅವ್ರಿಗೆ ಇವತ್ತು ಖಂಡಿತವಾಗಿ ರಾಜಕೀಯವಾಗಿ ಒಂದು ಉತ್ತಮ ಸ್ಥಾನಕ್ಕೆ ಹೋಗ್ತಿದ್ರು ಅಂತ ಹೇಳಿದರು ನನ್ನ ಭಾವನೆ ಇತ್ತು. ಗೌರವಾನ್ವಿತರೇ, ಬೀಜಾಡಿ ಮೀನುಗಾರಿಕಾ ಸಹಕಾರಿ ಸಂಘ ನೂತನ ಅಧ್ಯಕ್ಷರಾಗುವ ಅವಕಾಶವನ್ನು ನಮ್ಮ ನಿರ್ದೇಶಕರುಗಳು ಮಾಡಿಕೊಟ್ಟಿದ್ದಾರೆ. ಇದು ಸುಲಭವಾಗಿ ಬರಲಿಲ್ಲ. ನಮ್ಮ ಅಣ್ಣಯ್ಯ ಪುತ್ರನರು ಶೇಖರಣ್ಣ, ಶಂಕರಣ್ಣ ಇಲ್ಲೇ ಇದ್ದಾರೆ. ಸುಮಾರು ಹದಿನೈದು ವರ್ಷಗಳ ಹೋರಾಟ, ಪ್ರತಿ ಚುನಾವಣೆಯಲ್ಲೂ ಸಹ ಶೇಖರಣ್ಣ ಪ್ರತಿ ಚುನಾವಣೆಯಲ್ಲೂ ಜಿದ್ದಾಜಿದ್ದಿ ಹೋರಾಟವನ್ನು ಕೊಟ್ಟು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ಗೋಪಾಡಿ ಚಿಕ್ಕಮ್ಮ ಬ್ರಹ್ಮಲಿಂಗೇಶ್ವರ. ಯಾವತ್ತೂ ಸಹಕಾರಿ ಸಂಘದ ಅಧ್ಯಕ್ಷ ಸ್ಥಾನ ಹೂವಿನ ಹಾಸಿಗೆ ಅಲ್ಲ ಅಂತ ನಂಗೆ ಗೊತ್ತಿದೆ.
ಕೆಲವರಿಗೆ ತುಂಬ ತೊಂದರೆ ಇರುತ್ತೆ, ಅವರಿಗೆ ಸಹಾಯ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ನಮ್ಮ ಮನಸ್ಸಿನಲ್ಲಿ ಇರುತ್ತೆ ಸಹಾಯ ಮಾಡಬೇಕಂತೇಳಿ, ಆದರೆ ಸಹಾಯ ಮಾಡಲಿಕ್ಕೆ ಕಷ್ಟ ಆಗುತ್ತೆ. ಕೆಲವರಿಗೆ ಅಲ್ಲಿ ನೌಕರಿ ಸಿಗಬೇಕಂತ ಆಸೆ ಇರುತ್ತೆ, ಆದರೆ ನೌಕರಿ ಕೊಡಲಿಕ್ಕೆ ಕಷ್ಟ ಆಗತ್ತೆ. ಕೇವಲ ಒಂದೆರಡು ನೌಕರಿ ಇರೋದು, ಅರ್ಜಿ ಹಾಕಿದವ್ರು ಇನ್ನೂರೈವತ್ತು ಮುನ್ನೂರು ಜನ, ಯಾರಿಗೋ ಕೊಡೋದು. ಆ ಮೂರ್ನಾಲ್ಕು ಜನಕ್ಕೆ ಅವಕಾಶ ಮಾಡಿಕೊಟ್ರೆ ಇನ್ನೂರೈವತ್ತು ಜನ ಕಾಯಂ ಬೈಯೋದೇ ಆಗುತ್ತೆ. ಇವತ್ತಿನವರೆಗೆ ಬೈಸ್ಕೊಳ್ಳಿಲ್ಲ, ಇನ್ನು ಬೈಸ್ಕೊಂತೀನಿ ಅನ್ನೋ ಭಯ ನಂಗೆ ಕಾಡ್ತಾ ಇದೆ. ನಾಲ್ಕೈದು ತಿಂಗಳ ಹಿಂದೆ ಎಲ್ಲ ಒಂದ್ಸಲಿ ನನ್ನ ಮನಸ್ಸಿಗೆ ನೋವಾಯಿತು. ರಾಜಕೀಯವಾಗಿ ಸಾಮಾಜಿಕವಾಗಿ ನಾನೆಲ್ಲೋ ಕಳೆದು ಹೋಗ್ತೀನೋ ಅನ್ನೋ ಭಯ ನಂಗೆ ಕಾಡಿತ್ತು. ಆ ಸಂದರ್ಭದಲ್ಲಿ ನನಗೆ ಒಂದು ಸ್ನೇಹಿತರ ಬಳಗ ಇದೆ. ಅವರು ನಾವೆಲ್ಲ ಕುಳಿತುಕೊಂಡು ಗೋಪಾಡಿ ಚಿಕ್ಕಮ್ಮ ಸನ್ನಿಧಿಯಲ್ಲಿ ಮುಂದೇನು ಮಾಡಬಹುದು ಅಂತ ಚಿಂತನೆಯನ್ನು ಮಾಡಿದ್ವಿ. ಆವಾಗ ದೇವಸ್ಥಾನದ ಪೂಜಾರರು ಬಂದು, ಅಶೋಕಣ್ಣ ನಿಮಗೆ ದೇವರಿದ್ದ ಚಿಕ್ಕಮ್ಮ ಇದ್ದ ಹೆದರಬೇಡಿ ಅಂತ ಹೇಳಿದರು. ಅದೇ ರೀತಿ ನನ್ನ ಕುಟುಂಬ, ನಮ್ಮ ಅಕ್ಕಂದಿರಿರ್ಬೋದು, ನನ್ನ ತಮ್ಮ ಇರ್ಬೋದು, ನಮ್ಮ ಮನೆಯವರು ಇರ್ಬೋದು, ನನ್ನ ಅಳಿದಿಕ್ಕಳಿರ್ಬೋದು, ಭಾವ ಇರ್ಬೋದು, ನಾನೇನು ಹಣ ಮಾಡಲಿಲ್ಲ. ಹಿರಿಯರು ಮಾಡಿದ ಆಸ್ತಿ ಮೇಲೆ ಲೋನ್ ಮಾಡಿಬಿ ಸಹಾಯವನ್ನು ಮಾಡಿದಾಗೂ ಸಹ ನಾನು ಹೇಳೋದಕ್ಕೆ ಸೈನ್ ಹಾಕಿ ಕೊಟ್ಟು ನೀವೇನಾದರೂ ಮಾಡ್ಕೊಳ್ಳಿ ಹೋಗಿ ಅಂತ ಹೇಳಿದವರು. ಯಾಕಂದರೆ ಈ ಸಂದರ್ಭದಲ್ಲಿ ನನ್ನ ಸ್ನೇಹಿತರಿಗೂ ಮತ್ತು ನನ್ನ ಕುಟುಂಬಕ್ಕೆ ನಾನು ಆಭಾರಿಯಾಗಿದ್ದೀನಿ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ನಾನು ರಾಜಕೀಯವಾಗಿ ಏನನ್ನೂ ಗಳಿಸಿಲ್ಲ, ನನ್ನ ಹತ್ರ ಹಣನೇ ಇಲ್ಲ. ನಾ ಹಣ ಇಲ್ಲ ಅನ್ನೋದನ್ನು ಸಮೇತ ಕೆಲವರು ಅದನ್ನು ಪ್ರಚಾರ ಮಾಡಿದ್ರು, ಅವನ ಹತ್ರ ಏನು ಹಣ ಇಲ್ಲ ಏನಿಲ್ಲ ಬಿಡು ಅವನಂತ. ಆದರೆ ಇವತ್ತು ನನಗೆ ಗೊತ್ತಾಯಿತು, ಜೀವನದಲ್ಲಿ ಹಣ ಮಾತ್ರ ಅಲ್ಲ, ನೀವು ಸಹ ಅಷ್ಟೇ ಮುಖ್ಯ ಅಂತ ಹೇಳಿ ನನಗೆ ಗೊತ್ತಾಗಿದೆ. ನಾನು ಹಣ ಗಳಿಸಿಲ್ಲ, ಜನರ ಪ್ರೀತಿಯನ್ನು ಗಳಿಸಿದೆ ಅಂತ ನನಗೆ ಇವತ್ತು ಗೊತ್ತಾಗಿದೆ. ಮೊನ್ನೆ ದಿನ ನಾನು ಅಧ್ಯಕ್ಷರಾಗಿ ಆಯ್ಕೆಯಾದಾಗ ನನಗೆ ಅಭಿಮಾನದ ಮಾತುಗಳು ಕೆಲವರು ಹೇಳಿದಾಗ, ಸರಿ ಹಣ ಗಳಿಸ್ದಿದ್ರು ಜನರ ಪ್ರೀತಿನಾದರೂ ಗಳಿಸಿದ್ನಲ್ಲ ಅನ್ನೋ ಆಸೆ ಸಂತೋಷ ಆಯಿತು. ಒಂದು ಆಶ್ಚರ್ಯ ಇದೆ ನನಗೂ ಸಹ. ನಲವತ್ತು ವರ್ಷಗಳ ಕಾಲ ಪಾರ್ಟಿಯಲ್ಲಿ ದುಡಿದ್ರೂ ಸಮೇತ ಇವತ್ತು ನಾನು ಪಕ್ಷದಲ್ಲಿ ಏನಂತ ನನಗೆ ಗೊತ್ತಿಲ್ಲ. ನಮ್ಮ ವಿನೋದ್ ಕಾಸ್ತ್ರು ಪಕ್ಷದ ಯಾವಾಗಲೂ ಸ್ವಾಗತ ಮಾಡು, ನಾನು ಬಂದ ಕೂಡಲೇ ಅವ್ರಿಗೆ ಸಂಕಟ, ಅಶೋಕ್ ಪೂಜಾರ್ನ ಏನಂತ ಕರೆಯೋದು ವೇದಿಕೆಗೆ ಅಂತೇಳಿ. ಲಾಸ್ಟಿಗೆ ಒಂದೇ ಶಬ್ದ, ಹಿರಿಯ ನಾಯಕರಾದ ಅಶೋಕ್ ಪೂಜಾರರು ವೇದಿಕೆಗೆ ಬನ್ನಿ ಅಂತ ಹೇಳುದು. ಅದೃಷ್ಟ ಬೇಕು ಸ್ವಲ್ಪ. ರಾಜಕೀಯವಾಗಿ ನಾನು ಅದೃಷ್ಟಹೀನನು ಹೌದಿರ್ಬೋದು. ಯಾಕಂತ ಹೇಳಿದರೆ ಅಧಿಕಾರ ಸಿಗಬೇಕಾದ್ರೂ ಪಕ್ಷದಲ್ಲಿ ಹುದ್ದೆ ಸಿಗಬೇಕಾದ್ರೂ ಅದೃಷ್ಟ ಬೇಕು. ಆದ್ದರಿಂದ ಇವತ್ತು ಆ ಎಲ್ಲ ಅದೃಷ್ಟವನ್ನು ಮೀರಿ ನೀವೆಲ್ಲ ಪ್ರೀತಿ ವಿಶ್ವಾಸದಿಂದ ನಾನು ಬೇಡ ಅಂತ ಹೇಳಿದರು ನನ್ನ ಆತ್ಮೀಯ ಸ್ನೇಹಿತರು ಒಂದು ವೇದಿಕೆಯನ್ನು ರೆಡಿ ಮಾಡಿ ಈ ಸಣ್ಣ ಅವಕಾಶವನ್ನೇ ದೊಡ್ಡ ರೀತಿಯಲ್ಲಿ ಅವಕಾಶವನ್ನು ಕಲ್ಪಿಸಿ ಸನ್ಮಾನ ಮಾಡಿದ್ದೀರಿ. ನಾನು ಆವಾಗ ಜಯಪ್ರಕಾಶ್ ಹೆಗಡೆಯವರು ಹೇಳಿದರು, ನಾವು ಬೆಳೆದ್ರ ಜೊತೆಗೆ ನಮ್ಮ ಜೊತೆಗಿದ್ದವ್ರನ್ನು ಬೆಳೆಸ್ಬೇಕಂತ ಹೇಳಿ. ನಾನು ನನ್ನ ಸ್ನೇಹಿತರಿಗೆ ಏನನ್ನೂ ಮಾಡಿಲ್ಲ ಬಿಡಿ, ನನ್ನ ಕುಟುಂಬಕ್ಕೂ ಸಹ ಆರ್ಥಿಕವಾಗಿ ನಾನು ಏನನ್ನೂ ಸಹಾಯ ಮಾಡಲಿಕ್ಕಾಗಿಲ್ಲ. ಯಾಕಂತ ಹೇಳಿದರೆ ನನ್ನ ಮಕ್ಕಳು, ನನ್ನ ತಮ್ಮ, ಅಳಿಯದಿಕ್ಕಳು ಕೇಳ್ತಾರೆ, ಅಂಕಲ್ ಏನಾರು ಅಕೌಂಟಿಗೆ ಹಣ ಕಳಿಸ್ಬೇಕಾ ಅಂಥೇಳಿ. ನನ್ನ ಅಳಿಯಲ್ಲಿ ನಿಂತ್ಕೊಂಡು ನೋಡಿ ನಗಾಡ್ತಾ ಇದ್ದಾನೆ. ಆ ಪ್ರೀತಿ, ನನ್ನ ಸಂಸಾರದ ಪ್ರೀತಿಯನ್ನು ಗಳಿಸಿದ್ದೀನಿ. ತುಂಬ ಕಷ್ಟ ಬಂದಾಗ ಹಿರಿಯರು ಮಾಡಿಟ್ಟ ಆಸ್ತಿ ಮೇಲೆ ಲೋನ್ ಮಾಡಿ ಬೇರೆಯವ್ರು ಸಹಾಯ ಮಾಡತಕ್ಕಂಥದ್ದು. ಎಲ್ಲೋ ಒಂದು ಕಡೆ ಇವತ್ತಿನ ರಾಜಕಾರಣದಲ್ಲಿ ಹಣವೇ ಮುಖ್ಯ ಅನ್ನೋ ಭಾವನೆ ನನಗೆ ಬರ್ತಾ ಇದೆ. ಅದನ್ನು ಮೀರಿ ಎಲ್ಲ ರಾಜಕೀಯ ಪಕ್ಷಗಳು ಸೇವೆಗೆ, ಪ್ರಾಮಾಣಿಕ ಪ್ರಾಮಾಣಿಕತೆಗೆ, ಪಕ್ಷನಿಷ್ಠೆಗೆ ಅವಕಾಶ ಕೊಟ್ಟಾಗ ಸಾಮಾನ್ಯ ಜನರು ಸಮೇತ, ಸಾಮಾನ್ಯ ಕಾರ್ಯಕರ್ತರು ಸಮೇತ ಅಧಿಕಾರವನ್ನು ಹಿಡಿಬಹುದು ಅಂತ ನನ್ನ ಭಾವನೆ. ನಾನು ಯಾವುದೇ ಪಕ್ಷವನ್ನು ದೂರ್ತಾ ಇಲ್ಲ, ಯಾವುದೇ ಒಂದು ವ್ಯಕ್ತಿಯನ್ನು ದೂರ್ತಾ ಇಲ್ಲ. ಎಲ್ಲ ಪಕ್ಷದಲ್ಲೂ ಸಣ್ಣ ಪುಟ್ಟ ತಪ್ಪುಗಳಿರ್ಬೋದು, ಆದರೆ ವೈಯಕ್ತಿಕವಾಗಿ ನನ್ನ ವಿಷಯದಲ್ಲಿ ಮಾತ್ರ ನಾನು ಮಾತಾಡ್ತೇನೆ. ಯಾಕಂದರೆ ನನಗೆ ಆಗಿರತಕ್ಕಂಥ ನೋವುಗಳು, ನನಗೆ ಆಗಿರತಕ್ಕಂಥ ಕೆಲವೊಂದು ತೊಂದರೆಗಳು ಬೇರೆ ಯಾವುದೇ ಕಾರ್ಯಕರ್ತರಿಗೂ ಯಾವ ಪಕ್ಷದಲ್ಲೂ ಆಗಬಾರ್ದು ಅನ್ನೋ ಮನದಾಸೆ ನನ್ನದು. ಯಾಕಂತೇಳಿದರೆ ನಮಗೆ ಐವತ್ತೈದು ವರ್ಷ ಕಳೆದು ಹೋಗಿದೆ, ಇನ್ನು ಏನಾದರೂ ಒಂದೇ, ಏನು ಅಧಿಕಾರ ಸಿಕ್ಕಿದ್ರು ಒಂದೇ, ಅಧಿಕಾರ ಸಿಗದೇ ಇದ್ದರೂ ಒಂದೇ ಚಿಂತನೆಯನ್ನು ಮಾಡೋದು. ಸಿಕ್ಕಿದ ಅವಕಾಶದಲ್ಲಿ ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡತಕ್ಕಂಥ ಪ್ರಯತ್ನವನ್ನು ಖಂಡಿತವಾಗ್ಲೂ ಮಾಡ್ತೀನಿ. ಯಾಕಂತ ಹೇಳಿದರೆ ನನ್ನ ಸ್ನೇಹಿತ ಬಳಗ ಒಂದು ದೊಡ್ಡದಿದೆ, ನನಗೋಸ್ಕರ ಏನು ಬೇಕಾದರೂ ಅವರು ಮಾಡ್ಲಿಕ್ಕೆ ತಯಾರಿದ್ದಾರೆ. ಅಂಥ ಸ್ನೇಹಿತ ಬಳಗವನ್ನು ಜಾತಿ ಮತ ಭೇದ ಪಂಥವನ್ನು ಬಿಟ್ಟು, ಪಕ್ಷ ಗೀಕ್ಷ ಎಲ್ಲ ಬಿಟ್ಟು ನನ್ನ ಜೊತೆಗೆ ಸರಿಯಾಗಿ ನಿಲ್ಲತಕ್ಕಂಥ ಒಂದು ಯುವ ಪಡೆಯೇ ನನ್ನ ಹತ್ರ ಇದೆ. ಅದರಲ್ಲಿ ಯಾವುದೇ ಹಣಕಾಸು ಏನಿಲ್ಲ. ಅವರು ಹೇಳ್ತಾರೆ ಕೆಲವು ಸರ್ತಿ, ನಮಗೇನೋ ಮಾಡಲಿಲ್ಲ, ಆದರೆ ನಿನ್ನ ಜೊತೆ ನಾವು ನಿಲ್ತೀವಿ ಅಂತ. ಆ ಚಿಕ್ಕಮ್ಮನ ದಯೆ, ಅಂಥ ಸ್ನೇಹಿತರನ್ನು ಪಡೆದ ನಾನೇ ಧನ್ಯ ಅಂತ ಹೇಳಿ ಈ ಒಂದು ಸಂಜೆ ಹೊತ್ತಿನಲ್ಲಿ ಕೆಲವು ದೂರದಿಂದ ಬಂದಿರಿ. ನಾನು ಏನನ್ನು ನಿರೀಕ್ಷೆ ಮಾಡಲ್ಲ. ನಾನು ಇವತ್ತು ಎಣಿಸಿದ್ದು ನೂರೈವತ್ತರಿಂದ ಇನ್ನೂರು ಜನ ಆಗ್ಬೋದು ಅಂತೇಳಿ. ನನ್ನ ನಿರೀಕ್ಷೆಗೆ ಮೀರಿ ನೀವು ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಿ. ನಿಮಗೆ ಹೇಗೆ ಧನ್ಯವಾದವನ್ನು ಹೇಳಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಧನ್ಯವಾದವನ್ನು ಹೇಳಬೇಕು, ಯಾವುದು ನನಗೆ ಗೊತ್ತಿಲ್ಲ. ನಿಮ್ಮ ಪ್ರೀತಿ ವಿಶ್ವಾಸಗಳು ಇದೇ ರೀತಿ ಮುಂದುವರಿಲಿ. ನಿಮ್ಮ ನಂಬಿಕೆಗೆ, ನಿಮ್ಮ ವಿಶ್ವಾಸಕ್ಕೆ ಯಾವುದೇ ರೀತಿ ಚ್ಯುತಿ ಬಾರದ ರೀತಿಯಲ್ಲಿ ಅತ್ಯಂತ ಪ್ರಾಮಾಣಿಕನಾಗಿ ಕೆಲಸವನ್ನು ಮಾಡಿ ಈ ಸಂಸ್ಥೆಗೆ ಇನ್ನಷ್ಟು ಹೆಸರನ್ನು ತರಲಿಕ್ಕೆ ಖಂಡಿತ ಪ್ರಯತ್ನ ಮಾಡ್ತೀನಿ ಅಂತ ಈ ಮೂಲಕ ಭರವಸೆಯನ್ನು ಕೊಟ್ಟು, ಇನ್ನು ಮುಂದೆಯೂ ಸಹ ಆ ಬೀಜಾಡಿ ಅಶೋಕನ ಮೇಲೆ ಇದಕ್ಕಿಂತ ಹೆಚ್ಚಿಗೆ ಪ್ರೀತಿ ವಿಶ್ವಾಸವನ್ನು ಇಡಿ ನಿಮ್ಮ ಸೇವೆಯನ್ನು ಮಾಡತಕ್ಕಂಥ ಅವಕಾಶಗಳು ಇನ್ನಷ್ಟು ಸಿಗುವಂತೆ ಮಾಡಿ. ಯಾವತ್ತೂ ಸಮೇತ ನಿಮ್ಮ ನಂಬಿಕೆ ನಾನು ಚ್ಯುತಿ ಮಾಡೋದಿಲ್ಲ, ಪ್ರಾಮಾಣಿಕವಾಗಿ ಸೇವೆಯನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ತಮಗೆಲ್ಲರಿಗೂ ಶ್ರೀ ಕೋಟಿಲಿಂಗೇಶ್ವರ ಚಿಕ್ಕಮ್ಮ ಸಪರಿವಾರ ದೇವರು ತಮಗೆಲ್ಲರಿಗೂ ಆರೋಗ್ಯ ಐಶ್ವರ್ಯವನ್ನು ನೀಡಿ ಸಂತೋಷವನ್ನು ನೀಡಲಿ ಅಂತ ಹಾರೈಸಿ ಈ ಒಂದು ಸಂದ ಸಂದರ್ಭದಲ್ಲಿ ಸನ್ಮಾನವನ್ನು ಮಾಡಿದ ತಮ್ಮೆಲ್ಲ ಹಿರಿಯ ನಾಯಕರಿಗೆ ಅಭಿನಂದನೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಸಹಕಾರಿ, ಜೈ ಕೋಟಿಲಿಂಗೇಶ್ವರ.